Hi friends, ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮಗು ಹತ್ರ ಬಂದುಬಿಟ್ಟು ರೋಹಿಣಿ ತುಂಬಾ ಅಳ್ತಾ ಇರ್ತಾಳೆ. ಕೃಷ್ಣ ತೊಡೆ ಮೇಲೆ ಹಾಕ್ಕೊಂಡು ಮುದ್ದಾಡ್ತಾ ಇರ್ತಾಳೆ. ಕಾಲುಗಳನ್ನು ಮುದ್ದಾಡಿ ಹಾಗೆ ಬೆಡ್ಶೀಟ್ ಹೊಚ್ಚಿಬಿಟ್ಟು ತುಂಬಾ ಅತ್ತು ಅಲ್ಲಿಂದ ಹೊರಗೆ ಹೋಗ್ತಾಳೆ. ಈ ಕಡೆ ಮನೋಜ್ ಜೊತೆ ಹಾಲಲ್ಲಿ ರೋಹಿಣಿ ಮಲಗಿರ್ತಾಳೆ. ಕ್ರಿಶ್ ಅತ್ತೆ ಅತ್ತೆ ಅಂತ ಬಂದ್ಬಿಟ್ಟು ರೋಹಿಣಿ ಹತ್ರ ಬಂದು ಕೂತ್ಕೊಂಡು, ಅತ್ತೆ ನೀವ್ಯಾಕೆ ನನ್ನ ಜೊತೆ ಮಾತಾಡ್ತಿಲ್ಲ ಹೇಳಿ ಅತ್ತೆ ಅತ್ತೆ ಅಂತ ಹೇಳ್ತಿರ್ತಾರೆ. ಆಗ ರೋಹಿಣಿ ಗಾಬರಿಯಿಂದ ಎದ್ದು ಕ್ರಿಶ್ ಅಂತ ಹೇಳ್ತಾಳೆ. ಅತ್ತೆ ಯಾಕತ್ತೆ ನೀವು ನನ್ನ ಜೊತೆ ಬಂದಾಗೆಲ್ಲ ಬಂದಾಗಿನಿಂದ ಮಾತಾಡ್ತಾನೆ ಇಲ್ಲ, ಮಾತಾಡಿ ಅತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಮನೋಜ್ಗೆ ಎಚ್ಚರ ಆಗುತ್ತೆ. ರೋಹಿಣಿ ಏನಿದೆಯಲ್ಲ, ಆ ಹುಡುಗ ಯಾಕೆ ನಿನ್ನ ಅತ್ತೆ ಅಂತ ಕರಿತಿರೋದು ಅಂತ ಕೇಳ್ತಾನೆ. ಆಗ ರೋಹಿಣಿ ಅದು ನನಗೆ ಗೊತ್ತಿಲ್ಲ ಮನೋಜ್. ಆಗ ಕ್ರಿಶ್ ಯಾಕತ್ತೆ ನಾನು ನಿಮಗೆ ಗೊತ್ತಿಲ್ವಾ ಅತ್ತೆ, ನೀವ್ಯಾಕೆ ನನ್ನ ನೋಡೋಕೆ ಬರಲೇ ಇಲ್ವಲ್ಲ, ನನ್ನ ಮೇಲೆ ಕೋಪನಾ, ನಾನು ನಿಮಗೆ ಬೇಡವಾ ಅತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ರೋಹಿಣಿ ಅಮ್ಮ ಬಂದುಬಿಟ್ಟು ಆಗ ಬಂದುಬಿಡ್ತಾರೆ. ಆಗ ಮನೋಜ್ ಏ ಬಾಯಲ್ಲಿ ಬಾಯಲ್ಲಿ ಒಂದು ನಿಮಿಷ ಹುಡುಗ ಅಂತ ಹೇಳ್ತಾನೆ. ರೋಹಿಣಿ ಅಮ್ಮ ಬಂದುಬಿಟ್ಟು ಆ ಹುಡುಗ ಕೃಷ್ಣ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ ಏ ಬಾಯಲ್ಲಿ ಹುಡುಗ ಒಂದು ನಿಮಿಷ, ಯಾರು ನಿಮ್ಮತ್ತೆ ಅಂತ ಕೇಳ್ತಾನೆ. ಕಲ್ಯಾಣಿ ಕಲ್ಯಾಣಿ ಅತ್ತೆ. ಏ ಹುಡುಗ ಇವ್ರು ಕಲ್ಯಾಣಿ ಅಲ್ಲಪ್ಪ ರೋಹಿಣಿ ಅಂತ ಹೇಳ್ತಾನೆ ಮನೋಜ್. ಇಲ್ಲ ಅವರು ರೋಹಿಣಿ ಅಲ್ಲ ಕಲ್ಯಾಣಿ ಅತ್ತೇನೆ ಅಂತ ಹೇಳ್ತಾನೆ ಕ್ರಿಶ್. ರೋಹಿಣಿ ಕಲ್ಯಾಣಿ ಏನಿದೆಯಲ್ಲ, ರೋಹಿಣಿ ಏನಾಗ್ತಾ ಇದೆ ಇಲ್ಲಿ ಅಂತ ಮನೋಜ್ ಕೇಳ್ತಿರ್ಬೇಕಾದ್ರೆ ಮಗುಗೆ ಗೊತ್ತಾಗ್ತಾ ಇಲ್ಲ ಅಂತ ಅನಿಸುತ್ತೆ, ಕನಸೋ ಭಯನೋ ಏನೋ ಆಗಿದೆ, ನೀವ್ಯಾಕೆ ಮನೋಜ್ ಇದ್ರ ಬಗ್ಗೆ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದೀರಾ, ಅಮ್ಮ ಮಗುನ ನೀವು ಕರ್ಕೊಂಡು ಹೋಗಿ ಅಂತ ಹೇಳ್ತಾಳೆ. ಮನೋಜ್ ನೀವು ಮಲ್ಕೊಳ್ಳಿ ಹೋಗಿ ಅಂತ ಹೇಳ್ತಾಳೆ ರೋಹಿಣಿ. ಅಷ್ಟರಲ್ಲಿ ಸೂರ್ಯ ಬಂದ್ಬಿಡ್ತಾನೆ ಕ್ಲಾಪ್ಸ್ ಹಾಕ್ಕೊಂಡು. ಮೀನಾನು ಬರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೀನು ನೋಡಿದಾಗಲೆಲ್ಲ ಏನೋ ಅನುಮಾನಗಳು ಬರ್ತಾ ಇದ್ವು, ಇವತ್ತೇನೋ ಸಂದೇಶಗಳು ಸಿಗೋ ಹಾಗಿದೆ. ಆಗ ರೋಹಿಣಿ ಯಾವ ಸಂದೇಶ ಏನದು ಅಮ್ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ನೀವು ಮಗುನ ಕರ್ಕೊಂಡು ಹೋಗಿ ಅಂತ ಹೇಳ್ ಹೇಳಿದ್ನಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಆಗ ಸೂರ್ಯ ಎಲ್ಲಿ ಹೋಗೋ ಹಾಗಿಲ್ಲ, ಇಲ್ಲೇ ಇರಬೇಕು, ಇರ್ತಾರೆ ಕೂಡ, ಕ್ರಿಶ್ ಬಾಪ ಇಲ್ಲಿ ಅಂತ ಹೇಳ್ಬಿಟ್ಟು ಎತ್ಕೊಂಡು ಕೃಷ್ಣ ಕೃಷ್ಣ ಎತ್ಕೊಂಡು ಕ್ರಿಶ್ ಹೇಳಿ ಕಲ್ಯಾಣಿ ರೋಹಿಣಿ ಯಾರು, ರೋಹಿಣಿ ಗೊತ್ತಿಲ್ಲ ಕಲ್ಯಾಣ್ ಅಂತ ಹೇಳ್ತಿರ್ಬೇಕಾದ್ರೆ ಕ್ರಿಶ್ ರೋಹಿಣಿ ಗೊತ್ತಿಲ್ಲ ಕಲ್ಯಾಣಿ ಇವರೇ ಅಂತ ಹೇಳ್ತಾನೆ. ಕ್ರಿಶ್ ನೀ ಸುಮ್ಮನಿರು ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಮನೋಜ್ ತುಂಬ ಸಿಟ್ಟಿನಿಂದ ಬೇಕು, ಯಾಕೆ ಸುಮ್ಮನೆ ಇರಬೇಕು, ಕಲ್ಯಾಣಿ ಯಾರು, ಯಾವ ಕಲ್ಯಾಣಿ ನೀನು? ಅಷ್ಟರಲ್ಲಿ ರಂಗನಾಥ್ ಅವರು ಬಂದು ಏನಯ್ಯ ಇದು ಪಂಚಾಯಿತಿ ಅದು ಈ ಟೈಮಲ್ಲಿ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಶಾಂತಿ ಊರವರೇ ಮನೆ ಊರವರೆಲ್ಲ ಮನೆಗೆ ಬಂದರೆ ಇನ್ನೇನಾಗುತ್ತೆ, ಏನಮ್ಮ ರೋಹಿಣಿ ಏನಾಗ್ತಾ ಇದೆ ಇಲ್ಲಿ ಅಂತ ಕೇಳ್ತಾಳೆ. ಆಗ ಸೂರ್ಯ ಸತ್ಯಗಳ ಅನಾವರಣ, ಎಲ್ಲರೂ ಸ್ವಲ್ಪ ಸ್ವಾಗತ ಚಿತ್ತದಿಂದ ಕೇಳಬೇಕು, ಇಲ್ಲಿ ಏನು ಅವಾಂತರ ಇದೆ, ಅನ ಅನಂತನ ಅವಾಂತರ ಏನೋ ಇದೆ, ಕ್ರಿಶ್ ಬೇ ಕೃಷ್ಣನ್ ಕೇಳಬೇಕು, ಕ್ರಿಶ್ ಕೃಷ್ಣನ್ ಯಾಕೆ ಬೇಡ ಬೇಡ ಕ್ರಿಶ್ ಇದಾನಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ರೋಹಿಣಿ ಅಮ್ಮ ಬಂದು ಕೊಡಪ್ಪ ಮಗುನ, ನಾವು ಊರಿಗೆ ಹೊರಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಓಹೋ ದೊಡ್ಡಮ್ಮನವರು ಸಡನ್ನಾಗಿ ಈ ಥರ ತೀರ್ಮಾನ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲೇನೋ ಹುಸಿ ಕೋಪ ಹಸಿ ಸುಳ್ಳುಗಳು ಇದೆ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಮೀನಾ ಕ್ರಿಶ್ ಕಲ್ಯಾಣಿ ನಿನಗೆ ಏನಾಗಬೇಕು ಅಂತ ಕೇಳ್ತಾಳೆ. ಆಗ ಕ್ರಿಶ್ ನಮ್ಮತ್ತೆ, ಅತ್ತೆ ಅಂದರೆ ಹೇಗೆ ಅದು ಅದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅದೆಲ್ಲ ಏನಿಲ್ಲ, ಸದ್ಯಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾನೆ ಅಷ್ಟೇ. ಆಗ ಶ್ರುತಿ ಹಾಗೆಲ್ಲ ಕನ್ಫ್ಯೂಸ್ ಆಗೋದು ಹೇಗೆ ಸಾಧ್ಯ, ದೊಡ್ಡವರಾಗಿದ್ದರೆ ನಾವು ಕನ್ಫ್ಯೂಸ್ ಆಗ್ಬೋದು, ಬಟ್ ಮಕ್ಕಳೆಲ್ಲ ಕನ್ಫ್ಯೂಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ ಶ್ರುತಿ.
ಆಗ ರೋಹಿಣಿ, ಆ ಮಗು ಹೇಳ್ತಾ ಇರೋದು ಸತ್ಯ ಅನ್ನಿಸ್ತಾ ಇದೆ, ನೀನು ರೋಹಿಣಿನ ಇಲ್ಲ ಕಲ್ಯಾಣಿನ ಅಂತ ಮನೋಜ್ ತುಂಬ ಸಿಟ್ಟಿನಿಂದ ಕೇಳ್ತಾನೆ. ಕಲ್ಯಾಣಿ ನೋ ಬಾವಿನೋ ಕಲ್ಯಾಣಿನೋ ಬಾವಿನೋ ಕೆರೆನೋ ನದಿಗಳು ಅದೆಲ್ಲ ಮ್ಯಾಟ್ರು, ಅದಲ್ಲ ಮ್ಯಾಟ್ರು. ಈ ಮಗುಗೆ ಈ ಪೌಡ್ರಮ್ಮ ಅತ್ತೆ ಹೇಗೆ ಅಲ್ಲ, ಅದು ಯಾವ ರೀತಿ ಸಂಬಂಧ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಮನೋಜ ಕೃಷ್ಣ ಎತ್ಕೊಂಡು, ನೋಡು ಮಗು, ನಾನು ನಿನಗೆ ಐಸ್ ಕ್ರೀಮ್ ಕೊಡಿಸ್ತೀನಿ, ಚಾಕ್ಲೇಟ್ ಎಲ್ಲ ಕೊಡಿಸ್ತೀನಿ, ಸತ್ಯ ಹೇಳು. ನೋಡು ಮಗು, ಇವ್ರು ನಿನಗೆ ಹೇಗೆ ಅತ್ತೆ ಗೊತ್ತಿಲ್ಲ, ಆದರೆ ನನಗೆ ಬುದ್ಧಿ ಬಂದಾಗಿನಿಂದ ಕಲ್ಯಾಣಿ ನನಗೆ ಅತ್ತೆನೇ ಅಂತ ಹೇಳ್ತಾನೆ ಕ್ರಿಶ್. ಅತ್ತೆ ಅಂತ ಕರಿಬೇಕು ಅಂತ ಕಲ್ಯಾಣಿ ಕಲ್ಯಾಣಿ ಅತ್ತೆ ಹೇಳಿದ್ದಾರೆ ಅಂತ ಕ್ರಿಶ್ ಹೇಳ್ತಿರ್ಬೇಕಾದ್ರೆ, ಅತ್ತೆ ಅಂತ ಕರಿಬೇಕು ಅಂದರೆ ಏನರ್ಥ ಕ್ರಿಶ್, ಮೊದಲು ನೀನು ಅತ್ತೆನ ಏನಂತ ಕರಿತಾ ಇದ್ದೆ ಅಂತ ಕೇಳ್ತಾನೆ. ಅಮ್ಮ ಅಂತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ತುಂಬಾ ಶಾಕ್ ಆಗ್ತಾರೆ ಶಾಕ್ ಆಗ್ತಾರೆ. ಆಗ ಸೂರ್ಯ, ಓಹೋ ಮ್ಯಾಟ್ರು ಮುನ್ನೂರೈವತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲೇ ಇದೆ. ರೋಹಿಣಿ ಸತ್ಯ ಸತ್ಯ ಹೇಳ್ಬಿಡು, ಏ ಗುಂಗ್ರಿ ಏನೇ ಇದು, ಈ ಮಗು ನಿನ್ನ ನಿನ್ನ ಅಮ್ಮ ಅಂತ ಕರಿತಿದೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಇಲ್ಲಿದೆ, ನನಗೆ ಈ ಮಗು ಯಾರು ಅಂತಾನೆ ಅತ್ತೆ ಅಲ್ಲತ್ತೆ, ಈ ನನಗೆ ಈ ಮಗು ಯಾರು ಅಂತಲೇ ಗೊತ್ತಿಲ್ಲ, ನಿಮಗೆ ಅರ್ಥ ಆಗ್ತಾ ಇಲ್ವಾ ಅದೇ ಅಂತ ರೋಹಿಣಿ ಅಮ್ಮನ ಹತ್ರ ಹೋಗ್ಬಿಟ್ಟು, ನಿಮಗೆ ಅರ್ಥ ಆಗ್ತಾ ಇಲ್ವಾ, ಅದೇ ನನಗೆ ಗೊತ್ತಾಗ್ತಿಲ್ಲಮ್ಮ, ಹೇಗೆ ಮಾತಾಡಬೇಕು ಅಂತ ಅವನಿಗೆ ಗೊತ್ತಾಗ್ತಿಲ್ಲ, ಸುಮ್ಮನಿರು ನೀನು ಅಂತ ಹೇಳ್ತಾಳೆ ರೋಹಿಣಿ ಅಮ್ಮ. ಅಷ್ಟರಲ್ಲಿ ಶಾಂತಿ ಹುಡುಗನ ಹೇಳ್ಕೊಂಡು ಬಂದು ಹುಡುಗನ ತುಂಬ ಎಳೆದಾಡ್ತಾ ಇರ್ತಾಳೆ. ಸತ್ಯ ಬೊಗಳು, ನೀನೇ ಇವಳನ್ನು ಅಮ್ಮ ಅಂತ ಯಾಕೆ ಕರೆದಿದೀಯಾ, ಬೊಗಳು ಅಮ್ಮ ಅಂತ ಯಾಕೆ ಕರಿತಿದೀಯಾ, ಹುಡುಗನಿಗೆ ಆ ಥರ ಹಿಂಸೆ ಮಾಡಬೇಡಿ, ಬಿಟ್ಬಿಡಿ ಬಿಟ್ಬಿಡಿ ಅಂತ ಎಲ್ಲರೂ ಅಲ್ಲಿರೋರೆಲ್ಲ ಹೇಳ್ತಿರ್ಬೇಕಾದ್ರೆ ತುಂಬಾ ಕೋಪದಿಂದ ಎಲ್ಲ ಬಿಡಲ್ಲ, ಇವನ್ಯಾರು ಏನಾಗಬೇಕು, ಯಾರೋ ಯಾರ ನಿನ್ನಮ್ಮ, ಯಾರೋ ನೀನು ನಿನ್ನಮ್ಮ ಹೇಳೋ ಅಂತ ಕ್ರಿಶ್ ತುಂಬ ನೋವಾಗ್ತಿದೆ ಬಿಡಿ ಅಂತ ಹೇಳ್ತಿರ್ತಾನೆ. ಆದ್ರೂ ಬಿಡದೆ ಶಾಂತಿ ಎಲ್ಲರೂ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೋಬೇಕಲ್ಲಿ, ಯಾರು ನಿಮ್ಮಮ್ಮ ಹೇಳೋ, ಎಲ್ಲರೂ ತುಂಬಾ ಹೇಳ್ತಾರೆ ಬಿಟ್ಟು ಬಿಡಿ ಅತ್ತೆ ಬಿಟ್ಟು ಬಿಡಿ ಅತ್ತೆ ಅಂತ. ಆದ್ರೂ ಶಾಂತಿ ಬಿಡದೆ ಯಾರು ನೀನು, ಎಲ್ಲೋ ಎಲ್ಲಿ ನೋಡಿದ್ದೀಯ ಅವಳನ್ನು ಅಂತ ಜೋರಾಗಿ ಕೇಳ್ತಾಳೆ. ಆಗ ಕ್ರಿಶ್ ಮನೆಯಲ್ಲೇ ನಮ್ಮ ಮನೆಗೆ ಬರ್ತಾಯಿದ್ರು, ನನ್ನ ಜೊತೆನೇ ಇರ್ತಾಯಿದ್ರು ಅವರು, ನಮ್ಮಮ್ಮನೇ, ಬೇಕಾದರೆ ಫ್ರೆಂಡು ಪೂಜಾ ಅಂತ ಇದ್ದಾರೆ ಅವ್ರನ್ನೇ ಕೇಳಿ ಅಂತ ಹೇಳ್ತಿದ್ರೆ ಎಲ್ಲರೂ ಶಾಕ್ ಆಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಶಾಂತಿ ರೋಹಿಣಿ ಹತ್ರ ಹೋಗ್ಬಿಟ್ಟು, ನೀವೇನಾದರೂ ಇವತ್ತು ಸತ್ಯ ಹೇಳಿಲ್ಲ ಅಂದರೆ ಮಗುನ ಸಾಯಿಸಿಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಅತ್ತೆ ಅಂತ ಕೈ ಎತ್ತುತ್ತಾಳೆ ಹೊಡೆಯೋದಕ್ಕೆ. ನನ್ನ ಮಗನ ಕೊಲ್ತೀನಿ ಅನ್ನೋದಕ್ಕೆ ನೀನು ಯಾವಳೆ ಲೇ ಲೇ ಅಂತ ಹೇಳ್ತಾಳೆ. ಕೃಷ್ಣನ ಸ್ವಂತ ಮಗ, ನಾನು ಹೆತ್ತ ಮಗ, ನಾನು ಹೆತ್ತ ಮಗ ಅಂತ ತುಂಬಾ ಅಳುತ್ತಾ ಎಲ್ಲ ನಿಜ ಒಪ್ಕೋತಾಳೆ ರೋಹಿಣಿ. ಆಗ ಮನೋಜ, ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗೀತು ಹೋಯ್ತು, ಹೋಗ್ತಾ ಇರು ಇಲ್ಲಿಂದ ಅಂತ ಬ್ಯಾಗ್ನ ಕೊಟ್ಬಿಟ್ಟು ಜೋರಾಗಿ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಮುಗಿಯುತ್ತೆ.